A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತ ದೇಶದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಅಸತ್ಯ, ಅಧರ್ಮ ಮತ್ತು ಸುಳ್ಳಿನ ಆಡಳಿತ ಮೊಟಕುಗೊಳಿಸಿ ಸತ್ಯ, ಧರ್ಮ, ನ್ಯಾಯ, ನೀತಿ ಮತ್ತು ನಿಯತ್ತಿನ ಆಡಳಿತ ನಡೆಸಲು ಮುಂದಾದರೆ ಮಾತ್ರ ನಿಮ್ಮೆಲ್ಲರ ಭವಿಷ್ಯ. ಇಲ್ಲವಾದರೆ ನೇಪಾಳ ದೇಶದಲ್ಲಾದ ಕ್ರಾಂತಿ ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ, ಧರ್ಮಕ್ಕಾಗಿ ನಡೆಯುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಅಧಿಕಾರಿ ವರ್ಗಕ್ಕೆ ನೀಡ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯ ದೇಶದ ಎಲ್ಲ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನೀಡಿದೆ. ನಿಸರ್ಗ ದೇವತೆಯರು ದಿನದ 24 ಗಂಟೆ ನಿರಂತರ ತಮ್ಮೆಲ್ಲರ ನಿಸ್ವಾರ್ಥ ಸೇವೆ ಜಗತ್ತಿನ 80 ಲಕ್ಷ ಜೀವರಾಶಿಗಳಿಗೆ ಸಲಹುತ್ತಾ ಬರ್ತಾ ಇದ್ದು, ನಿಮ್ಮ ಪಾತ್ರಗಳೇನು ಅನ್ನುವಂಥ ಪ್ರಶ್ನೆಯನ್ನ ಮೂಡಿಸಿದ್ದಾರೆ. ದೇಶದ ಎಲ್ಲ ಸಮುದಾಯದ ನಾಗರಿಕ ಬಂಧುಗಳಿಗೆ, ಪ್ರಾಣಿ ಪಕ್ಷಿ ಸಸ್ಯ ಸಂಕುಲಕ್ಕೆ ನಿಜವಾದ ನ್ಯಾಯ ದೊರಕಿಸಿ ಕೊಡ್ತಾರೆ. ನಿಸ್ವಾರ್ಥ ಜನಪ್ರತಿನಿಧಿಯಾಗಿ ಪ್ರಾಮಾಣಿಕವಾಗಿ ದೇಶದ ಸೇವೆಯೊಂದಿಗೆ ಜನರ ಮಿಡಿತ ಅರ್ಥ ಮಾಡಿಕೊಳ್ತಾರೆ ಎಂಬ ಭಾವನೆಯಿಂದ ತಮ್ಮೆಲ್ಲರಿಗೂ ಮತ ಹಾಕಿ ಆರಿಸಿ ತಂದ ಸಿಂಹಾಸನದ ಮೇಲೆ ಕೂಡಿಸಿದ್ದು ನಾವೆಲ್ಲರೂ ನಿಮಗೆ ನಿಮ್ಮ ಜವಾಬ್ದಾರಿಯನ್ನು ನೀವು ಮರೆಯಬಾರದು ಎನ್ನುವಂತಹ ಎಚ್ಚರಿಕೆಯನ್ನು ನೀಡಿದರು. ಅಯೋಗ್ಯತೆ ತಮ್ಮೆಲ್ಲರಲ್ಲಿ ಇಲ್ಲದೇ ಇದ್ರೆ ಸಂಪೂರ್ಣ ಎಲ್ಲರೂ ರಾಜೀನಾಮೆ ನೀಡಿ ಪ್ರಾಮಾಣಿಕ, ಪ್ರಜ್ಞಾವಂತ, ವಿದ್ಯಾವಂತ, ಬುದ್ಧಿವಂತರನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ನೀಡಬೇಕಾಗಿ ವಿನಂತಿ. ತಮ್ಮೆಲ್ಲರ ತಪ್ಪುಗಳನ್ನು ತಿದ್ದಿಕೊಂಡು ಪ್ರಜ್ಞಾವಂತರಾಗಿ ಇನ್ನೂ ಮೇಲಾದರೂ ಡಾಕ್ಟರ್ BR Ambedkar ಅವರು ಬರೆದಂತಹ ದೇಶದ ಪವಿತ್ರ ಗ್ರಂಥದ ಮೇಲೆ ಪ್ರಮಾಣ ಮಾಡಿ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಕಾರ್ಯಪ್ರವೃತ್ತರಾಗಲು ದೇಶದ ಎಲ್ಲ ಸಮುದಾಯದ ನಾಗರಿಕರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ಎಲ್ಲ ಪದಾಧಿಕಾರಿಗಳು ಈ ವೇದಿಕೆಯ ಮೂಲಕ ಕಳಕಳಿಯಿಂದ ಮನವಿಯನ್ನ ಮಾಡಿಕೊಳ್ಳುತ್ತೇವೆ.
ರಾಜಕೀಯಕ್ಕೂ ಕ್ವಾಲಿಫಿಕೇಶನ್ ಬೇಕು. ರಾಜಕೀಯಕ್ಕೆ ಎಕ್ಸಾಮ್ ಬರಂಗ್ ಮಾಡಿದ್ವಿ ಅಂತಂದ್ರೆ ನೀವ್ ಯಾರು ಎಂದು ಒಂದ್ ಪಾಸ್ ಆಗಂಗಿಲ್ಲ, ಅದ್ರ ಸಮೀಪ ಬರಲ್ಲ. ಅದನ್ನ ತಿಳ್ಕೊಳ್ಳಿ ಫಸ್ಟ್. ದಯವಿಟ್ಟು ಈ ರೀತಿಯಾದಂತ ಒಂದು ಕ್ರಿಯೇಟಿವಿಟಿ, ಅಂದ್ರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟಿವ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರನ್ನ ಅರ್ಥ ಮಾಡ್ಕೊರಿ. ನೀವು ಬೆಳೀರಿ, ನಾವೇನ್ ಬೇಡ ಅನ್ನಂಗಿಲ್ಲ. ಅಲ್ಲಿ ಇಲ್ಲಿ ತಿನ್ರಿ, ಆದ್ರೆ ಎಲ್ಲಾರನ್ನು ನಮ್ದ ತಿಂದು ನಮ್ಗ ತೇಗಿ ನಿಮ್ಗೆ ಏನು ಉಳ್ಸಲ್ಲ ಅಂತಂದ್ರೆ ತಪ್ಪಾಗ್ತದ. ಎಲ್ಲರಿಗೂ ಧನ್ಯವಾದಗಳು.